ಸೋಮಗುದ್ದು ರಂಗಸ್ವಾಮಿ ಮೇಲಿನ ಆರೋಪ ಖಂಡನೀಯ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡ ಸೋಮಗುದ್ದು ರಂಗಸ್ವಾಮಿ ಅವರ ಕೊಡುಗೆ ಜಿಲ್ಲೆ ಹಾಗೂ ರಾಜ್ಯಕ್ಕೆ ಅಪಾರವಾಗಿದೆ. ಇಂಥವರ ಮೇಲೆ ಕೆಲವರು ವಿನಾಕಾರಣ ಆರೋಪ ಹೊರಿಸಿರುವುದು ಖಂಡನೀಯ ಎಂದು ರೈತ ಮುಖಂಡ ರವಿ ಹೇಳಿದ್ದಾರೆ.
ಸಾವು ಒಂದು ನಿಧನದ ವಾರ್ತೆ ತುಂಬಾ ನಷ್ಟ ಆಗಿದೆ. ಅವರ ನಾಲ್ಕು ದಶಕಗಳ ನಿರಂತರ ಹೋರಾಟದಲ್ಲಿ ನಿಜವಾಗ್ಲೂ ಕೂಡ ಈ ರಾಜ್ಯಕ್ಕೆ, ಈ ನಾಡಿಗೆ, ಈ ಜಿಲ್ಲೆಗೆ ನಿಜವಾಗ್ಲೂ ಕೂಡ ಅವರ ಕೊಡುಗೆ ಅಪಾರವಾಗಿದೆ. ಅಂತ ಮುತ್ಸದ್ದಿ ಹೋರಾಟಗಾರರಾಗಿರ್ತಕ್ಕಂಥ ಸೋಮಗುದ್ದು ರಂಗಸ್ವಾಮಿ ಅವರ ಮೇಲೆ ಕೆಲವರು ಯಾರೋ ವಿನಾಕಾರಣ ಅವರಿಗೆ ಗೂಬೆ ಕೂರಿಸತಕ್ಕಂಥ ಅದು ಖಂಡನೀಯ ಅಂತ ಈಗಾಗಲೇ ನಾನು ಪತ್ರಿಕೆಗೆ ಕೊಟ್ಟಿದ್ದೆ. ಅದರ ಮುಂದುವರೆದ ಭಾಗವಾಗಿ ಈಗೇನು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇದೆ, ಅದನ್ನ ಮುಂದೆ ಏನು ಅವತ್ತಿನ ನಾಲ್ಕು ದಶಕಗಳ ಹಿಂದೆ ಏನು ಯುವಕರಿದ್ರು, ರಂಗಸ್ವಾಮಿ ಅವರು ಯುವಕರಿದ್ರು, ಭದ್ರಾ ಮೇಲ್ದಂಡೆ ಆಗಿರ್ಬೋದು, ರೈತರ ಪರ ಸಂಘಟನೆ ಮುಖಾಂತರ ರೈತರಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಆಗಿರ್ಬೋದು, ಆ, ಬೆಳೆ ವಿಮೆಗಳಾಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ರೈತರಿಗೆ ಕೊಡುಗೆ ಕೊಡ್ತಕ್ಕಂಥ, ರೈತರ ಪರ ನಿಲ್ತಕ್ಕಂಥ ಧ್ವನಿ ಇರಬಾರ್ದು. ಅವರಿಗೆ ವಯಸ್ಸಾಗಿದೆ ಒಪ್ಪೋಣ, ಆದ್ರೆ ಅವರಿಗೆ ವಯಸ್ಸಾಗಿದ್ರು ಕೂಡ ಮಾತಾಡೋ ಉತ್ಸುಕತೆ ಮತ್ತೆ ರಾಜ್ಯ ರೈತ ಸಂಘನ ಕಟ್ಟಬೇಕಂತ ಉತ್ಸುಕತೆ ನಿಜವಾಗ್ಲೂ ಕೂಡ ಈಗಿದೆ ಅಂದ್ರೆ ಅದು ತುಂಬಾ ನಮ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅಂತ ಅಖಂಡ ಕರ್ನಾಟಕ ಕಟ್ಟಿರ್ತಕ್ಕಂಥ ಸಮೃದ್ಧ ರಂಗಸ್ವಾಮಿ ಅವರು ಯಾವುದೇ ಕಾರಣಕ್ಕೂ.
ಚಳ್ಳಕೆರೆಯಲ್ಲಿ ಬುಧವಾರ ಮಾತನಾಡಿ ಸೋಮಗುದ್ದು ರಂಗಸ್ವಾಮಿಯವರು ಭದ್ರಾ ಮೇಲ್ದಂಡೆ ಹೋರಾಟ, ರೈತರ ಬೆಳೆ ವಿಮೆ ಬಗೆಗಿನ ಹೋರಾಟ ಸೇರಿದಂತೆ ಹಲವು ಹೋರಾಟಗಳಲ್ಲಿ ಭಾಗಿಯಾಗಿ ರೈತರ ಧ್ವನಿಯಾಗಿದ್ದಾರೆ. ಇಂಥವರ ಆಶಯಗಳನ್ನ ನಾವು ಮುಂದೆ ತೆಗೆದುಕೊಂಡು ಹೋಗುತ್ತೇವೆ ಎಂದಿದ್ದಾರೆ.
ಈ ತಾಲೂಕಿನಿಂದ ಬೀದರ್, ಗುಲ್ಬರ್ಗ, ಬಳ್ಳಾರಿ, ಅನೇಕ ಜಿಲ್ಲೆ, ಒಟ್ಟು ಹದಿನೈದು ಹದಿನಾರು ಜಿಲ್ಲೆಗಳಿಗೆ ರೈತ ಸಂಘವನ್ನು ಆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷನಾಗಿ ಬೆಳೆಸಿ ಬಂದರು.